Subject is subject supporting content ಎಲ್ಲಾದ್ರೂ ಒಂದು ಲೈನ್.
ಸುದ್ದಿ ಕೊಟ್ಟಾದ್ಮೇಲೆ ಇನ್ನೇನಿದೆ ಸರ್? ಅಲ್ಲ, ಅವ್ನು ಬೇರೆ ಏನೇನಾಗಿರೋದಿಲ್ಲ, ಸಾವಾಗಿರೋದು.
ಈಗ ಅದೆಲ್ಲ ರಿಟ್ರೈವ್
ಎಲ್ಲ ನಾವು ಕೇಳಿದ್ವಿ, ಅವ್ರಿಗೂ ಫೋನ್ ಮಾಡಿದ್ವಿ, ಸರ್ ಇದೇ 4 ಹೆಸರು
ಇನ್ಸ್ಪೆಕ್ಟರ್
ಇನ್ಸ್ಪೆಕ್ಟರ್ ಹೇಳಿದ್ರು. ಈಗ ಇಲ್ಲಿಗೆ ಬಂದಾಗ ಇಲ್ಲ ಸರ್ ನಮ್ಮ ಅನುಕೂಲಕ್ಕಾಗಿ ಮಾಡಿದ್ದೀವಿ ಅಂದ್ರೆ ಏನರ್ಥ ಕೇಳಿ.
ಅದಂಗೆ ಅನುಕೂಲ
ಎಲ್ಲರ ಮುಂದೆ ಹೇಳಿದ್ರು, ಎಲ್ಲರೂ ಇಲ್ಲಿದ್ರು ನೋಡಿ ಸರ್.
ಅವರವರ ಅನುಕೂಲ.
ಅದು ಹಾ ರಮೇಶ್ ಬಂದಿದ್ರಲ್ಲ, ಇಲ್ಲಿದ್ರ.
ಅವ್ನು ಬಂದಿದ್ದ ಇಲ್ಲಿ ನಾಟ್ ಇದು ಇಲ್ಲ, ಸಬ್ ಇನ್ಸ್ಪೆಕ್ಟರ್ ಮಾಡಬಾರ್ದು,
ಬಟ್ ಅವ್ರು ಹೇಳಿದ್ದನ್ನು ಹೇಳ್ತಾ ಇದ್ದೀವಿ.
ಈಗ ಅವರು ತಗೊಂಡ್ ಬಂದವರು ಅವರೇನೆ.
ಇನ್ಸ್ಪೆಕ್ಟರ್
ಕೇಳಿದಾಗ ಅವ್ರು ಹೇಳಿದ್ದು ಒಂದೇ ಮಾತು, ಸರ್ ನಮ್ಮ ಅನುಕೂಲಕ್ಕಾಗಿ ಮಾಡಿದ್ದೀವಿ, ನಿಮ್ ಕಂಪ್ಲೇಂಟ್ ಕಾಪಿನ ಅಟ್ಯಾಚ್ ಮಾಡಿ ನಾವು ಕೋರ್ಟ್ ಕೊಡ್ತೀವಿ, ಅಲ್ಲಿ ನೀವು ಫೈಟ್ ಮಾಡ್ಬೋದಂತೆ. ಯಾರನ್ನ ಏನ್ ಫೈಟ್ ಮಾಡೋದ್ರಲ್ಲಿ ನಾವು?
Who is he to authorize, who is authorized to ಮಾತಾಡೋದು?
ಇಲ್ಲೇ ಹೇಳಿದ್ರು, ನಮ್ಮ ಮುಂದೆನೆ ಹೇಳಿದ್ರು, ನಾವೆಲ್ಲ ನಿಂತಿದ್ವಲ್ಲ ಇಲ್ಲೇ, ನನಗೆ ಹೇಳಿದ್ದು. ಅದು ಕೇರ್ ಇಲ್ಲ ಏನಿಲ್ಲ, ನಾವ್ ಇಲ್ಲಿ ನಿಂತಿದ್ರು ಅವ್ರ ಪಾಡ್ಗೆ ಅವ್ರು ಹೋಗ್ತಿದ್ರು, ಕರೆದು ಹೇಳಿದೆ ನಾನು.
ಮತ್ತೆ ಇದು ವೆರಿ ಕ್ಲಿಯರ್ ಕಟ್ ಕೇಸ್. ಅದನ್ನು ನಾನು ಭಾಳ ಕ್ಲಿಯರಾಗಿ ಎಕ್ಸ್ಪ್ರೆಸ್ ಮಾಡ್ಕೊಂಡಿದ್ದೇನೆ. ನನಗಾಗಿರೋ ನೋವು 1.5 ತಿಂಗಳಿಂದ ಕಿರುಕುಳ ಕೊಡ್ತಿರೋದು, ಟಾರ್ಚರ್ ಮಾಡ್ತಿದ್ದಾರೆ ಅವನು. ಲಿಟ್ರಲಿ ದೇವ್ರು ಟಾರ್ಚರಿಂಗ್. ಎಲ್ಲ ಕಲ್ಪೇಬಲ್ ಹೋಮೋಸೈಡ್ನಲ್ಲಿ ಹಾಕಬೇಕಿತ್ತು ಕೇಸ್ನ.
ಇಲ್ಲ, ನಮ್ಮ ಹತ್ರ ಮೊಬೈಲಲ್ಲಿ ಸ್ವಲ್ಪ ಮೆಸೇಜಸ್ ಇದೆ. ಅದರಲ್ಲಿ he has told about some of the followers, so many followers ಯಾರ್ಯಾರು ಟ್ರೋಲ್ ಮಾಡಿದ್ದಾರೆ. ಸೊ ಅವ್ರ ಬಗ್ಗೆ ನೀಟ್ಲಿ is explain.
But ನೀಟಾಗಿ ಪೊನ್ನಣ್ಣ ಮಂತಾರ್
ಇದೆ, ಅದರಲ್ಲಿದೆ.
ಇಲ್ಲ
ಅವ್ರ ಮೆಸೇಜ್ ಅಲ್ಲಿ ಇದೆ ನೋಡಿ.
ಒದ್ದಾಡ್ತಿದ್ಯ ಕಣೋ ಅಶೋಕ, ಏನು ಕರ್ಕೊಂಡು ಒದ್ದಾಡ್ತಿದ್ಯಾ?
ಇಲ್ಲ, ಇಲ್ಲೇ ಇದೆ ನೋಡೋದ್ರಲ್ಲಿ ಐತೆ.
In fact he spoken good about one fellow. ನೋಡಿ ಮೆಸೇಜ್ ಅಲ್ಲಿ ನೋಡಿ, ಅಲ್ಲಿ ಒಂದು ನಿಮಿಷ ತೋರಿಸ್ತೀನಿ, ನಾನು ತೋರಿಸ್ತೀನಿ.
ಗುಡ್ಡೇನೆ ಗುಡ್ಡೇನು ಹೇಳಿಲ್ಲ ಸರ್.
ಅದೇ ವಿರಾಜಪೇಟೆ MLA ಆದ
ಅವರೇ ಫೋನ್ ಮಾಡಿ,
ನನಗೆ ಹೇಳಬೇಕಿತ್ತು, ನೀನ್ ಹೆಂಗ್ ಹೋಗಿ ಸೋಷಿಯಲ್ ಮೀಡಿಯಾದಲ್ಲಿ
ಪೊನ್ನಣ್ಣನವರು.
ಇಲ್ಲ ಇಲ್ಲ, ನನ್ನ ಸ್ನೇಹಿತನಿಗೆ ವಿನಯ್ ಅನ್ನೋ ಒಬ್ಬ ಕಾಲ್ ಮಾಡಿದ್ದ ನನಗೆ ಹಾಗೂ ಕೊಡವ ಹಾಗೂ
ಹಾಕಿದ್ಯಾ?
ASI accident
full conflict ಬಗ್ಗೆ ವಿಷಯ ತಿಳಿಸಿದ್ದು, ಸ್ಕ್ರೀನ್ಶಾಟ್ ಕೂಡ ಕಳಿಸಿದ.
ಆ ಕಾನ್ಫ್ಲಿಕ್ಟ್ ಮೇಲೆ ಲಿಂಕ್ ಮಾಡಿ ಮಾಡ್ತೀವಿ.
ಇರಿ ಇರಿ ಇರಿ, ಬರುತ್ತೆ, ಹಂಗೆ ಬರುತ್ತೆ ನೋಡಿ.
ಹಾಸ್ಪಿಟಲ್ ಬಗ್ಗೆ ಗ್ರೂಪ್ನಲ್ಲಿ ಕೇಳಿದ್ದಕ್ಕೆ ಮಡಿಕೇರಿ MLA Mantar Gowda ಮೇಲೆ ಕಾಲ್ ಮಾಡಿ, ಹಾಗೆಲ್ಲ ಗ್ರೂಪ್ನಲ್ಲಿ ಯಾಕೆ ಮೆಸೇಜ್ ಹಾಕ್ತೀಯಾ ಅಂತ ಅವರು ನನಗೆ ಹೇಳಿದ್ದಾರೆ, ಗದರಿದ್ದಾರೆ.
ಗದರಿಸಿದ್ರು.
ಏನಿದ್ರು ನನಗೆ ಹೇಳು ಅಂದರೆ ಇಲ್ಲ ಸರ್, ಏನಿದ್ರು
ಅದೇ ಗದರಿದ್ದಾರೆ ಅಂತಂದ್ರೆ ಆಯ್ತಲ್ಲ.
ಗ್ರೂಪ್ನಲ್ಲೇ
ನನಗೆ ಹೇಳು.
ಅಲ್ಲ ಕರೆಕ್ಟ್, ನೀನ್ ಅದ್ರಲ್ಲಿ ಹಾಕ್ಬೇಡ, ನನಗೆ ಹೇಳು ಅಂತ ಹೇಳಿದಾರೆ.
ನಾನು ಇದಕ್ಕೆ ಸಪೋರ್ಟ್ ಇನ್ನೊಂದು 10 ಮೆಸೇಜ್ ಇದೆ. ಏನಿದ್ರು ಹೇಳು, ಗ್ರೂಪಲ್ಲಿ ಹಾಕ್ಬೇಡ, ನನಗೆ ಹೇಳು, ರಿಸಾಲ್ವ್ ಮಾಡ್ತೀನಿ ಅಂತ ಹೇಳಿರೋದು. ಇನ್ನೊಂದು 3-4 ಮೆಸೇಜ್ ಇದೆ ಹೇಳಿದ್ದಾರೆ. ಪೂರಕ ಸಾಕ್ಷಿ ವಾಟ್ಸಪ್ ಕಾಲ್ ರಿಜಿಸ್ಟರ್
ಗ್ರೂಪಲ್ಲಿ ಹಾಕಿದರೆ ಸರಿ ಇರಲ್ಲ ಅಂತ ನನಗೆ ಹೇಳಿದ್ದಾರೆ ಅಂತ ಕೂಡ ಇದೆ ನೋಡಿ ಹಂಗೆ ಅದ್ರ ಕೆಳಗಡೆ ಇದೆ
ಎಲ್ಲಿದೆ?
ಸರಿ ಇಲ್ಲ ನೋಡಿ, ಇಲ್ಲಿ ಗ್ರೂಪ್ನಲ್ಲಿ ಹಾಕಿದರೆ ಸರಿ ಇಲ್ಲ ಅಂತ.
ಗ್ರೂಪಲ್ಲಿ ಹಾಕಿದರೆ ಸರಿ ಇರಲ್ಲ ಅಂತ ನನಗೆ ಹೇಳಿದ್ದಾರೆ.
ಪೂರಕ ಸಾಕ್ಷಿ ಕಾಲ್
ರಮೇಶ್ ಗೌಡ ಹಿಂದೆ ನೀನು
ಫೈನಲಿ ಈ ಕಂಪ್ಲೀಟ್
ಫೈನಲಿ ಎಲ್ಲರೂ ಫ್ರಂಟ್ ಮ್ಯಾನ್ ಇವನು ಅಂತ ನೀಟಾಗಿ ಇವ್ರ ಜೊತೆ ಎಲ್ಲ ಕೂತ್ಕೊಂಡು ಇವನು ಪೊನ್ನಣ್ಣ ನೀಟಾಗಿ ಎಲ್ಲದಕ್ಕೂ ಹ್ಯಾಂಡ್ ಇದೆ ಅಂತ ನೀಟಾಗಿ ಅಂದ್ರೆ ಅಲ್ಲ ಪ್ರಿಲಿಮಿನರಿ ಅದ್ ನಾವೇನ ಇದು ಫೈನಲ್ ಅರೆ ಇವನ್ನೇನು ಶಿಕ್ಷೆ ಕೊಡ್ತಾ ಇದೀವಿ ಅಲ್ಲ
ಯಾರು ಈಗ ಇದೆಲ್ಲ ಪ್ರಿಲಿಮಿನರಿ. ಒಂದು ನಿಮಿಷ, we have done FIR. We have done FIR. ಅದರಲ್ಲಿ ಇತರರು ಅಂತ ಇದೆ. 100% if you give, no ಒಂದು ನಿಮಿಷ, ಒಂದು ನಿಮಿಷ, supporting documentation if you give ನಾವು or mobile retrieval if I get it, we get it, 100% will bring it the names on in the charge sheet or FIR.
ಅಲ್ಲ ಅಲ್ಲ Devaraj
So ಇದು ಇದರಲ್ಲಿ ಎಲ್ಲಾದರೂ ಒಂದು ಕಡೆ ಅವ್ರಿಗೆ ಒಂದು ನಿಮಿಷ, ಎಲ್ಲಾದರೂ ನೀವು ಹೇಳೋದು ಇದನ್ನ ಡೆತ್ ನೋಟ್ ಅಂತ ಹೇಳ್ತಾ ಇದ್ದೀರಿ ನೀವು.
ಈಗ ಆಯ್ತು, ನೀವು ಹೇಳಿದ್ರಲ್ಲ, ನಾನು ಹೇಳ 2 ನಿಮಿಷ ನಾನು ಹೇಳು. ಹೌದು,
ಎಲ್ಲಿದೆ
ಕ್ಲಿಯರ್ ಆಗಿ ಇದೆ. ಇದು ನೀವು ನೀಟಾಗಿ ಓದ್ಬಿಡಿ, ಸ್ಟಾರ್ಟಿಂಗಿಂದ ಓದ್ಬಿಡಿ, ಸ್ಟಾರ್ಟಿಂಗಿಂದ
ಕಾಪಿ ಇಲ್ಲ ಅದು.
ಸ್ಟಾರ್ಟಿಂಗಿಂದ
ಕಾಪಿ ಇದೆ, ಅಡ್ವೊಕೇಟ್
ಕಾಪಿ? ನನ್ನ ಹತ್ರ ಇದೆ ಕಾಪಿ ಇದೆ.
ಕನ್ನಡ
ಎಲ್ಲ ಹತ್ರ ಐತೆ.
ಒಂದು ನಿಮಿಷ,
ಅಲ್ಲ, ಕನ್ನಡ ಎಲ್ಲ ಸ್ಟಾರ್ಟಿಂಗಿಂದ ಓದ್ಬಿಡಿ ತೊಗೊಳ್ಳಿ ಸರ್.
ಓದಕ್ಕೆ
ಒಂದು ನಿಮಿಷ ಇದೆ, ಎಲ್ಲ ಇದೆ.
ಓದು ಓದು
ಹೌದಲ್ಲ, ಪ್ರಿಂಟ್ಔಟ್ ಇದ್ರೆ ಓದಿ,
ಪ್ರಿಂಟ್ಔಟ್ ಇತ್ತೆಲ್ಲ
ನೋಡಿ, ನೀಟಾಗಿ
ಅದೇನು ಎಳ್ದು ಎಳ್ದು ಓದ್ತೀರಿ.
ಕೊಡಿರಿ.
ಓದ್ಬಿಡೋಣ ಸರ್ ಅದು, ಯಾಕೆಂದ್ರೆ ಎಲ್ಲರೂ ಕೇಳ್ಕೊಂಡ್ರು ಸರ್
ಪ್ರಿಂಟ್ಔಟ್
ಪ್ರಿಂಟ್ಔಟ್ ಎಲ್ಲ ಓದ್ತೀವಿ ನಾವು.
ನಿಮ್ಗೆ ಗೊತ್ತಿದೆ. ಒಂದು ಡೆತ್ ನೋಟ್ ಅಲ್ಲಿ ಅಲ್ಲ, ನಾನು ಒಂದ್ ನಿಮಿಷ ನೀವು ಇಷ್ಟೊತ್ತು ನೀವು ಮಾತಾಡಿದ್ರಿ, ಒಂದೇ ಒಂದ್ ನಿಮಿಷ,
ಈಗ ಒಂದು ನಿಮಿಷ, ಇಲ್ಲ ಇಲ್ಲ,
ಇದು ಕನ್ಸಿಡರ್ ಮಾಡ್ತಿರಲ್ವ ಸರ್ ಡೆತ್ ನೋಟ್ ಅಂತ
ಒಂದು ಅಲ್ಲ ಅಲ್ಲ ಅಲ್ಲ
ಯಾವುದು?
ಇದನ್ನ ಈ ಮೆಸೇಜ್
ಅಲ್ಲ ಅಲ್ಲ
ಓದ್ಲಾ sir?
See, this can be take. ಒಂದು ನಿಮಿಷ, ಮೀಡಿಯಾ ಮುಂದೆ ಎಲ್ಲ ನೀವು ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ.
ಅಲ್ಲ, ಓದಿ ಓದಿ.
ಅಲ್ಲ ಸರ್, ಓದಕ್ಕೆ
ಕಂಪ್ಲೀಟ್ ಮೀಡಿಯಾ ಆನ್ ಕ್ಯಾಮ್ರಾಸ್ ಇದೆ, ಒಂದು ನಿಮಿಷ ಇರಿ.
ಅಲ್ಲ ಅಲ್ಲ ನಾವ್ ಹೇಳೋದು ಅಲ್ಲ ಅಲ್ಲ, ಡೆತ್ ನೋಟ್ ಅಲ್ಲಿ ನೀಟಾಗಿ ಹೆಸರು ಬಂದಿದೆ.
ಇನ್ವೆಸ್ಟಿಗೇಷನ್ ಇಲ್ಲೇ ಮಾಡಬೇಕಾ?
ನಾವು ಕೇಳ್ತಾ ಇರೋದು FIR ನಲ್ಲಿ ಹೆಸರು. ಅಲ್ಟಿಮೇಟ್ಲಿ ಟ್ರಯಲ್ ಆಗುತ್ತೆ, ಇನ್ನೊಂದಾಗುತ್ತೆ, ನೀವು ಇನ್ವೆಸ್ಟಿಗೇಷನ್ ಮಾಡ್ತೀರಾ, ಅದೇನ್ ಮಾಡ್ಕೋತೀರ ಮುಂದೆ. ಫಸ್ಟ್ ಈಗ ಅವ್ರ FIR ನಲ್ಲೂ ಒಬ್ಬ ಸಾವಿಗೆ ಇಷ್ಟ ಆಗಿದ್ರು ಅವ್ರ ಸಾವಿಗೇನು ಲೆಕ್ಕ ಇಲ್ಲ ಸರ್.
ಅಲ್ಲ, ಇಲ್ಲ ಅಂತ ಹೇಳಿ
ಅಲ್ಲ ಅಲ್ಲ, ಡೆತ್ ನೋಟ್ ಅಲ್ಲಿ ಹೆಸರು ಬಂದ ಸಹಜವಾಗಿ FIR ನಲ್ಲಿ ಬರಲೇಬೇಕು.
ಇದು ನಮಗೆ ಸಿಕ್ಕಿರೋದು.
ಅಲ್ಲ, ನಾನು ಕೇಳ್ತಿರೋದು ನಿಮ್ನೇನು ಇವಾಗ
ನಾನು ಒಂದು ನಿಮಿಷ, ಇದು ಮೆಸೇಜ್ ನಮಗೆ. ಅವ್ರು ಯಾರು ಕಂಪ್ಲೇಂಟ್ ಕೊಟ್ಟರಲ್ಲ ಮನೆಯವ್ರ ಬ್ರದರ್
ಜೀವನ್
ಜೀವನ್. ಸೊ ಎಲ್ಲಿದ್ದಾರೆ ಜೀವನ್?
ಜೀವನ್ ಇಲ್ಲ.
ಅವ್ರು ಆ ಟೈಮಲ್ಲಿ ಅಟ್ಯಾಚ್ಮೆಂಟ್ ಕೊಟ್ಟಿದ್ದು 100% we could have proved it. So ಅವ್ರು ಬರೆಯುವಾಗ ನೀವು ಕಂಪ್ಲೇಂಟ್ ಕಾಪಿ ಓದಿ ನೀಟಾಗಿ. ಕಂಪ್ಲೇಂಟ್ ಕಾಪಿನ ಇಲ್ಲ, not even one word is included.
ಕಂಪ್ಲೇಂಟ್ ನೀಟಾಗಿ ಬರ್ದಿದ್ದಾರೆ.
No, ನಾನು ಹೇಳೋದು ನೀವು
ಅಲ್ಲ, ಅವರು ಸಬ್ಜೆಕ್ಟ್ ಅಲ್ಲಿ ಬರ್ದಿದ್ದಾರೆ, ಬಾಡಿನಲ್ಲಿ ಇಲ್ಲ.
ಇದು ಏನಿದೆ, ನೀವೇನು so called your claiming death note, so this content ಅನ್ನ ನೀವು ಕಂಪ್ಲೇಂಟ್ ಅಲ್ಲಿ ಏನೋ ಬರ್ದಿದ್ದೀರಾ?
ಬಾಡಿನಲ್ಲೂ ಇದೆ.
ನೀವು ಕಂಪ್ಲೇಂಟ್ ಬರೆಯೋ ಟೈಮಲ್ಲಿ ಇದು ನಿಮ್ಮ ಕೈಗೆ ಸಿಕ್ಕಿರ್ಲಿಲ್ಲ ಇದು?
ಅವ್ರ ಗ್ರೂಪಲ್ಲಿ ಹಾಕಿದ್ದಾರೆ.
ಸಿಕ್ಕಿತ್ತಲ್ವಾ?
ಡೆತ್ ನೋಟಲ್ಲಿ ಅದು ಏನಿದೆ?
ಈಗ ಅವ್ರೇನ್ ಹೇಳ್ತಾರೆ, ನೀವು ಕಂಪ್ಲೇಂಟ್ ಬರ್ದಿದ್ದೀರಿ,
ಕಂಪ್ಲೇಂಟ್ ಪ್ರಿಂಟ್ ಔಟ್
ಇದೆ ಸಬ್ಜೆಕ್ಟ್ ಆದ್ಮೇಲೆ
ಸಬ್ಜೆಕ್ಟ್ ಅಲ್ಲಿ 3 ಹೆಸರಿದೆ, ಇನ್ನು ಉಳಿದ ಬಾಡಿನಲ್ಲಿ ನೀವು ಬರೆಯುವಾಗ ಆ ಹೆಸರುಗಳನ್ನ ನೀವು ಬರ್ದಿಲ್ಲ.
ಇದ್ರ ಬಗ್ಗೆ ಎಲ್ಲೂ ಉಲ್ಲೇಖನೂ ಇಲ್ಲ.
ಅಲ್ಲ
ಇದು ಕಂಟೆಂಟು ಯಾಕಂತ
ಅಲ್ಲ ಅಲ್ಲ, ಡೆತ್ ನೋಟ್ ಅಲ್ಲಿ
ನಾವು ಇನ್ಸ್ಪೆಕ್ಟರ್ ಅದನ್ನೇ ಕೇಳಿದ್ದೀವಿ, ಇದನ್ನು ಅಟ್ಯಾಚ್ ಮಾಡಿ ಕೊಟ್ಟಿದ್ದಾರೆ ನಿಮಗೆ.
ಬ್ರದರ್, ನಾನು ಆಗ್ಲೇನೆ ಹೇಳ್ತಾನೆ ಇದ್ದೀನಿ, ಮುಂದೆ ಬಾ, ಎಲ್ಲ ಇಲ್ವಾ ಅಲ್ಲಿ?
ಬನ್ನಿ.
ಕುಶಲಪ್ಪ ರೋಷನ್ ಲಾಯರ್ ಇದ್ರಲ್ಲ, ಲಾಯರ್ ಇದ್ರಲ್ಲ ಕುಶಲಪ್ಪ ಅಂತ.
ಲಾಯರ್ ಇಲ್ಲೇ ಇದ್ರಲ್ಲ ಇಬ್ರು.
ಅವರಿರಲಿಲ್ಲ.
ಏ ಬರ್ರಮ್ಮ, ಏನು ನಿಮ್ಗೆ ಗೊತ್ತಾಗ?
ಇಲ್ಲ ಇಲ್ಲ, ನಾವು ಇನ್ಸ್ಪೆಕ್ಟರ್ ಮಾತಾಡ್ತೀವಿ. ಅವ್ರು ಹೇಳಿದ್ರು 4 5 ಹೆಸರುಗಳು ಸೇರಿಸಿದ್ದೀವಿ ಅಂತ.
ನಿಮ್ಮ ಮಚ್ಚ ತಲೆಬೇಡ, ಜಾಗ ಇಲ್ಲ. ಆ ಕಡೆಯಿಂದ ಬಂದ್ಬಿಟ್ಟು ಆ ಸೈಡ್ ಬರಕಣ.
ಈಗ ಇಮಿಡಿಯೇಟ್ ಸೇರಿಸಿರ್ತಾರೆ, ಯಾಕಂದ್ರೆ SCRB ನಾವು
ಅಶೋಕ, ಕೈ ನೋಡಿ ಎಲ್ಲಿ ಇಟ್ಕೊಂಡಿದ್ದೀನಿ.
ನೀವೇನು ಈಗ ಫರ್ದರ್ ಸ್ಟೇಟ್ಮೆಂಟ್ ಏನು
ನನ್ನ
ಈಗ ಏನು ಬೇಸ್ಡ್ ಆನ್ ಇದನ್ನ ನಾವು
ನೀಟಾಗಿ ಹೇಳಿದ್ದಾರೆ.
ಹಿಂದೆ ಕೈನಲ್ಲ ಹೋಗ್ಬಿಟ್ಟಿದ್ದಲ್ಲ ಮುಂದೆ. ಹಲೋ ಅಶೋಕ, ಇನ್ನ ಮುಂದೆ ಹೋಗ್ತಿದ್ದೆ ನೋಡು, ನಾನು ಮುಂದೆ ಬರ್ಬೇಕು.
ಓದ್ಕೊಂಡು ಪೂರ್ತಿ ಓದಿ.
ಇಂದನೇ ಅಂತ
ಮಾತಾಡ್ಬೇಕು ನಿಮ್ಮ
Above said persons.
Above said persons ಅಂದ್ರೆ ಮುಗ್ದಾಯ್ತಲ್ಲ.
ಅಬೌವ್ ಸೆಡ್ ಪರ್ಸನ್ಸ್ ಏನು ಎಲ್ಲಿದೆ?
ನೀಟಾಗಿ my brother had no, with no option had to end his life due to constant pressure, harassment and threatening from the above said persons.
Above said persons ಅಂತಂದ್ರೆ ಸಬ್ಜೆಕ್ಟ್ ಅಲ್ಲಿ ಇರೋರು. It is clearly said. Above said persons ಅಂತಂದ್ರೆ whichever they mentioned above.
ಅದೆಲ್ಲ ಇದೆ ಕೆಳಗಡೆ ಎಬೋವ್ ಸೆಡ್ ಪರ್ಸನ್ಸ್ ನೀಟಾಗಿ.
Correct, correct ಇದೆ.
ಮತ್ತೆ ಡೆತ್ ನೋಟ್ ಅಲ್ಲೂ ಕ್ಲಿಯರ್ ಇದೆ, ಇಲ್ಲೂ ಕ್ಲಿಯರ್ ಇದೆ, ಕಂಪ್ಲೇಂಟ್ ಅಲ್ಲೂ ಕ್ಲಿಯರ್ ಇದೆ ಸರ್.
ಕ್ಲಿಯರ್ ಕ್ಲಿಯರ್.
ಇನ್ನೋಸೆಂಟ್ ಇದ್ರೆ ನಾವ್ ಯಾರು ಅವ್ರಿಗೇನು ತೊಂದರೆ ಕೊಡಕ್ ಇಷ್ಟಪಡಲ್ಲ. ನೀವು ಇನ್ವೆಸ್ಟಿಗೇಷನ್ ಮಾಡಿ ಸರ್, ಹಾಕಿ ಇನ್ವೆಸ್ಟಿಗೇಷನ್.
ನಮಗೇನು ಇದರಲ್ಲೇನು, ನಮ್ಗೇನು ಇದರಲ್ಲೇನು, ನಮ್ಗೇನು
ಏನು what you suppose to tell? ಏನು ಇನ್ನೊಂದು ಈಗ ಡೆತ್ ನೋಟ್ ಅಂತ ಹೇಳ್ತಾರಲ್ಲ, ಅದ್ರ ಮೇಲೆ inspector let him give another one page.
ಅಲ್ಲ, ಈಗ ದೇವರಾಜ, ಇದರಲ್ಲಿ ಅಬೋವ್ ಸೇಡ್ ಪರ್ಸನ್ಸ್ ಅಂತ ಬಂದ್ಮೇಲೆ ಸೊ
ಅಲ್ಲ, ಬೇಕಾದ್ರೆ ಇನ್ನೊಂದ್ಸಲ ನೀಟಾಗಿ ಬರ್ಕೊಡ್ತೀವಿ.
ಇನ್ನೊಂದ್ಸಲಿ ಕೊಡೋಣ.
ಅಲ್ಲ, ಅದು ಬೇರೆ ವಿಷಯ. FIR ಮಾಡೋದ್ರಲ್ಲಿ ಮಿಸ್ಟೇಕ್ ಆಗಿದೆ ಹೊರತು ಕೊಡೋದ್ರಲ್ಲಿ ಮಿಸ್ಟೇಕ್ ಆಗಿಲ್ಲ.
ಮಿಸ್ಟೇಕ್ ಆಗಿದೆ.
It is show.
ನಾನು
Otherwise, so who filed a FIR, you could not able to understand the issue. That's all.
ಮುಂದೆ ನೋಡಿ, ನಾನು ಮುಂದೆ ಹೋಗಿದೆ.
ಬರ್ಸ್ಕೊಂಡಿದ್ದೀನಿ, ಫೋನ್ ಮಾಡಿದ್ರೆ.
ಅಲ್ಲ, ಅಡ್ವೊಕೇಟ್ ಅಲ್ಲಿ ಬಂದು
That's a basic.
ಹಿಂದೆ
ಹೇಳ್ಬೇಕು
ಆಗ್ಲೇ ಹಿಂದೆ ಕರೆಕ್ಟ್ ಆಗಿದ್ದೆ.
ಇಲ್ಲ, ಅವ್ರೇನ್ ಹೇಳ್ತಾರೆ, ನಮಗೆ ಯಾರು ನ್ಯಾಯ ಸಿಗ್ಬೇಕು ಅವ್ರ ಹೆಸರು ಸೇರಿಸೋವರೆಗೂ ನಾವ್ ಇಲ್ಲಿಂದ ಬಾಡಿ ತಗೊಂಡು ಹೋಗೋದಿಲ್ಲ ಅಂತ ಇಟ್ಕೊಂಡು.
ಹೋಮ್ ಡಿಪಾರ್ಟ್ಮೆಂಟ್ ಈ ಪರಿಸ್ಥಿತಿ ಬಂದ್ಬಿಟ್ಟಿದೆ ಅಂದ್ರೆ ನಾವೇನ್ ಮಾಡೋದು?
ಇಲ್ಲ, ರೆಪ್ರೆಸೆಂಟೇಷನ್ ಕೊಡ್ತಾರೆ, ಪ್ರಶ್ನೆ ಬೇರೆ. ನೀವು ಹೇಳಿದ್ದಕ್ಕೆ ನಾವು ಕೊಡಿಸೋಣ, ನಾವೇ ರಿಕ್ವೆಸ್ಟ್ ಮಾಡ್ತೀವಿ ಅವ್ರು. ಬಟ್ ಅದು ಸೇರದೆ ಇದ್ದ ಅವ್ರು ತಗೊಂಡು ಹೋಗಲ್ಲ ಅಂತಾರೆ. ನಾವೇನ್ ಮಾಡ್ಬೇಕು ಅದನ್ನ.
ಕೊಡಿ.
ಹೆಸರುಗಳೊಂದು ಸೇರ್ಕೊಳ್ಳಲ್ಲ. That is the basic.
Jeevan, where is that?
ಮಾತಾಡ್ತಾ ಇದ್ರೆ ಆಂಬಿಯನ್ಸ್ ಅಲ್ಲಿ ಆಡಿಯೋ ಬರ್ತದೆ.
ಕೇಳೋರು ಕೇಳಲ್ಲಪ್ಪ.
ಬರ್ತಾವ್ರೆ.
ಬರ್ತಾ ಇದೆಯಾ?
ನಿನ್ನೆ ಅವರ ಹತ್ರ ಇವತ್ತು
ನಾನೇ ಕಾಪಿ ಕೊಡ್ತೀನಿ.
ಇವತ್ತು ಮಾಡಿ
ಬಿಟ್ರೆ ನಾನು
ಮಲಗಿದ್ವಿ ಸರ್
ನಾವು ಸರಿಯಾಗೇ ಮಾಡಿದ್ವಿ.
ಜಾಗರಣೆಯಲ್ಲಿ.
ಅವ್ರು ತಪ್ಪು ತಿಳ್ಕೊಂಡು ಸರ್ಕಾರದವರು ನೀವು ಇನ್ನೊಂದ್ಸರಿ ಮಾಡಿ ಅಂತ ಮಾಡಿಸಿದ್ರು ನಮ್ಗೆ. ಆದ್ಮೇಲೆ ನನಗೆ ಹುಷಾರಿಲ್ಲ, ಬೆಳಗ್ಗೆ 11 ಗಂಟೆಯಿಂದ ಇಲ್ಲಿ ನಿಂತಿದ್ದೀನಿ ನಾನು.
ಸರ್ ಏನಿಲ್ಲ ಸರ್, ಅವಾಗೇ ಬಂದು ಇನ್ಸ್ಪೆಕ್ಟರ್ ಹೇಳ್ಬಿಟ್ಟಿದ್ರು, ನಾವು ಸ್ವಲ್ಪ ಮಾತಾಡುವಾಗ ಬರ್ಲೇ ಇಲ್ಲ ಸರ್. ಕೇಳಿ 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 ಸರ್, ತುಂಬಾ ಹೊತ್ತು ಬರ್ಲೇ ಇಲ್ಲ.
ಕೊನೆಯಲ್ಲಿ ಅವ್ರನ್ನ ಕರೆದು ನಾನೇ ಮಾತಾಡಿದ್ದಾಯ್ತು.
ಇಲ್ಲ, ನಾ ನಮ್ಗೆ ಬೇರೆ ಭಾಷೆ ಬರೋದಿಲ್ಲ.
ಹೇಳಿ ಅವ್ರಿಗೆ
ಆಯ್ತು ನಡ್ರಿ,
how to mention.
ಆಯ್ತು, ನಾವು ಹೋಗಿ ಹೋಗಿ ಹೋಗಿದ್ರೆ ಎಲ್ಲ
ಆಯ್ತು, ಬರ್ಕೊಡಿ ಒಂದು.
ಆಯ್ತು. ಯಾವ್ದಾರ ಒಂದು ಯಾಕೆ ನಿಂದೇನೆ ಸಮಸ್ಯೆ?
ಬರ್ಕೊಡ್ಲಿ ಅವ್ರು. ಅವ್ರು ಏನು ಬರ್ಕೊಡ್ಲಿ, ಅವ್ರು ಏನು ಹೇಳಿದ್ರು.
ಬಿಡಪ್ಪ ಅಣ್ಣ, ನಿಲ್ಸ್ರ. ನೀವು ಸಾಯಕ್ ಬಿಡ್ರ, ಅದು ಕ್ಯಾಮ್ರಾ ಹಿಟ್ ಬರ್ತದೆ.